ಮುತ್ತಿನ ಆರುತಿ ಎತ್ತೀರಮ್ಮ, ಸೌಭಾಗ್ಯದ ಸೊಸೆಗೆ ರತ್ನಾದ ಆರುತಿ ಮಾಡಿರಮ್ಮ. ಮುತ್ತಿನ ಆರುತಿ ಎತ್ತೀರಮ್ಮ, ಸೌಭಾಗ್ಯದ ಸೊಸೆಗೆ ರತ್ನಾದ ಆರುತಿ ಮಾಡಿರಮ್ಮ. ಮುತ್ತಿನ ಜಡೆಯ ಬಳುಕಿಸುತ್ತಿರುವ, ಮುತ್ತಿನ ಬೈತಲೆ ಸರ ಮುಡಿದಿರುವ, ಮುತ್ತಿನ ಡಾಬನು ಸೊಂಟಕ್ಕೆ ಸುತ್ತಿ, ಮುತ್ತಿನ ನಗೆಯನು ಬೀರುವ ಸೊಸೆಗೆ ಮುತ್ತಿನ ಆರುತಿ ಎತ್ತೀರಮ್ಮ, ಸೌಭಾಗ್ಯದ ಸೊಸೆಗೆ ರತ್ನಾದ ಆರುತಿ ಮಾಡಿರಮ್ಮ. ಮುತ್ತು ರತ್ನದ ಸೇರನು ಒದ್ದು, ಅತ್ತೆ ಮಾವರ ಮನವನು ಗೆದ್ದು, ಮುತ್ತಿನಂಥ ಮಗಳಾಗಿರಲೆಂದು ಮತ್ತೆ ಮತ್ತೆ ಹರಸೋಣ ಇಂದು. ಮುತ್ತಿನ ಆರುತಿ ಎತ್ತೀರಮ್ಮ, ಸೌಭಾಗ್ಯದ ಸೊಸೆಗೆ ರತ್ನಾದ ಆರುತಿ ಮಾಡಿರಮ್ಮ. ಮುತ್ತಿನಂತಹ ಮಕ್ಕಳ ಹೆತ್ತು, ಮೆತ್ತನೆ ಮಾತಿನ ಒಡವೆಯ ತೊಟ್ಟು, ಮುತ್ತಿನಂತಹ ಗಂಡನ ಜೊತೆಯಲ್ಲಿ ಮತ್ತೆ ನೂರ್ಕಾಲ ಬಾಳು ಎನ್ನುತ್ತ ಮುತ್ತಿನ ಆರುತಿ ಎತ್ತೀರಮ್ಮ, ಸೌಭಾಗ್ಯದ ಸೊಸೆಗೆ ರತ್ನಾದ ಆರುತಿ ಮಾಡಿರಮ್ಮ. ಮುತ್ತಿನ ಆರುತಿ ಎತ್ತೀರಮ್ಮ, ಸೌಭಾಗ್ಯದ ಸೊಸೆಗೆ ರತ್ನಾದ ಆರುತಿ ಮಾಡಿರಮ್ಮ.